ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ಲಿ ನೋಡಿದರೂ ಮಕ್ಕಳ ಚಿಲಿಪಿಲಿಯ ಕಲರವ, ರಂಗುರಂಗಿನ ನೋಟ, ಬಣ್ಣ ವಿಭಿನ್ನ ನೋಟದಲ್ಲಿ ಕಣ್ಮನ ಸೆಳೆದ ಪುಟಾಣಿಗಳು. ಹೌದು, ಈ ದೃಶ್ಯ ಕಂಡು ಬಂದಿದ್ದು ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ವಿದ್ಯಾಸಾಗರ ಶಾಲೆಯಲ್ಲಿ. ಇದೇ ಶುಕ್ರವಾರ ಮಕ್ಕಳ ದಿನಾಚರಣೆಯ ಅಂಗವಾಗಿ ಮಕ್ಕಳಿಗೆ ಆಟೋಟ ಸ್ಪರ್ಧೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ನಾಡಗೀತೆ, ದೇಶಭಕ್ತಿ ಗೀತೆಗಳ ರೂಪಕಕ್ಕೆ ಪುಟಾಣಿಗಳು ಹೆಜ್ಜೆಯಾಕಿ ನೋಡುಗರ ಹೃದಯ ಗೆದ್ದರು. ಇದೇ ವೇಳೆ ಶಾಲೆಗೆ ತಳಿರು ತೋರಣ ಕಟ್ಟಿ ಸುಂದರವಾಗಿ ಅಲಂಕರಿಸಿತ್ತು ಶಾಲಾ ಶಿಕ್ಷಕ ಬಳಗ ಮತ್ತು ಆಡಳಿತ ವರ್ಗ. ದೇಶದ ಮೊದಲ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ವಿದ್ಯಾರ್ಥಿಗಳಿಂದ ಆರತಿ ಬೆಳಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮಕ್ಕಳು ವಿವಿಧ ಮಹನೀಯರ ಛದ್ಮವೇಷ ಧರಿಸಿ ತಮ್ಮ ಕಲಾ ಪ್ರೌಢಿಮೆಯನ್ನು ಸೇರಿದ ಕಲಾ ಪೋಷಕರಿಗೆ ಉಣಬಡಿಸಿದರು. ಆಟೋಟ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಗೌರವಿಸಲಾಯಿತು. ಶಿಕ್ಷಕರಾದ ಶಾರದಾ ಕಟ್ಟಿಮನಿ, ಹೊನ್ನಾ ನಾಯಕ್, ಮಕ್ಕಳ ವ್ಯಕ್ತಿತ್ವ ವಿಕಸನ ತರಬೇತುದಾರರು ಹಾಗೂ ಫ್ಯಾಷನ್ ಡಿಸೈನರ್ ಆದ ಲಾವಣ್ಯ ಸಿಂಗ್ ರಜಪೂತ್, ಸಮಾಜ ಸೇವಕರಾದ ಶಂಕರಲಿಂಗ ದಾಸನಕೊಪ್ಪ, ಶಾಲಾ ಅಧ್ಯಕ್ಷೆ ಸುನೀತಾ ಪಾಟೀಲ್, ಆಡಳಿತಾಧಿಕಾರಿ ಸೌಮ್ಯ ಪಾಟೀಲ್, ಮಾರ್ಗದರ್ಶಕರಾದ ಅರುಣ್ ಪಾಟೀಲ್, ಯುವ ಪ್ರಶಸ್ತಿ ಪುರಸ್ಕೃತ ಪ್ರಭುಲಿಂಗ ರಂಗಾಪುರ ಹಾಗೂ ವಿದ್ಯಾರ್ಥಿಗಳು, ಪಾಲಕರು ಮತ್ತು ಶಿಕ್ಷಕ ಶಿಕ್ಷಕಿಯರು ಇದ್ದರು. ಮಕ್ಕಳ ದಿನಾಚರಣೆಯನ್ನು ಯಶಸ್ವಿಗೊಳಿಸಿದರು.
Mala is ready. Youngest is ready.
ಇವತ್ತ ಮಕ್ಕಳ ದಿನಾಚರಣೆ ಛದ್ಮವೇಷ ಜೊತೆಗೆ ನನ್ನ ಎರಡು ಮಕ್ಕಳು ಸನ್ಮಾನ ಕೊಡ್ತಾ ಇದ್ದಾರೆ. ನಿಮ್ಮ ಮಕ್ಕಳು, ನಮ್ಮ ಮಕ್ಕಳಲ್ಲ.